Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಬಸವ ತತ್ವ ಸಮ್ಮೇಳನದ ಅಂಗವಾಗಿ ಒಂದು ಉಚಿತವಾದ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನರು ವೈದ್ಯಕೀಯ ಪರೀಕ್ಷೆಯನ್ನು ಪಡೆದುಕೊಂಡರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಉಚಿತವಾದಂಥ ಆಪರೇಷನ್, ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡುವಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ ಮತ್ತು ನೆಮ್ಮದಿ. ಆರೋಗ್ಯದಿಂದ ಇರಬೇಕು ಅನ್ನೋದಾದರೆ ನಮ್ಮ ಆಹಾರ, ನಮ್ಮ ನಡವಳಿಕೆ, ನಮ್ಮ ನೀರಿನ ವ್ಯವಸ್ಥೆ, ನಮ್ಮ ಪರಿಸರ, ಗಾಳಿ ಎಲ್ಲವೂ ಕೂಡ ಬಹಳ ಮುಖ್ಯನೇ. ಏನಾದರೂ ನಾವು ಕೊಂಡ್ಕೊಳ್ಬೋದು, ದುಡ್ಡು ಕೊಟ್ಟರೆ ಎಲ್ಲದೂ ಸಿಗುತ್ತೆ, ಆರೋಗ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲಿಂದಲೂ ಒಂದು ಮಾತೇನಿದೆ ಅಂದರೆ, ಆರೋಗ್ಯವೇ ಭಾಗ್ಯ. ಅಧಿಕಾರ, ಹಣ ಭಾಗ್ಯ ಅಂದಿಲ್ಲ. ಐಶ್ವರ್ಯ, ಅಂತಸ್ತು, ಆಸ್ತಿ ಭಾಗ್ಯ ಅಲ್ಲ, ಆರೋಗ್ಯವೇ ಭಾಗ್ಯ. ಆರು ಯೋಗ್ಯವಾಗಿರ್ತಕ್ಕಂಥವು. ಆರು ಯೋಗ್ಯವಾಗಿರ್ತಕ್ಕಂಥವು ಯಾವುವು ಅಂದರೆ ಜ್ಞಾನೇಂದ್ರಿಯಗಳು. ಮನುಷ್ಯನಿಗೆ ಬಸವ ತತ್ವದ ಸಮ್ಮೇಳನದ ಹಿನ್ನೆಲೆಯಾಗಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ ಜೊತೆಗೆ ಉಚಿತವಾಗಿರುವಂಥ ಔಷಧಿಗಳನ್ನು ಕೊಡುವಂಥದ್ದು, ಹಾಗೆಯೇ ಉಚಿತವಾದಂಥ ಆಪರೇಷನ್, ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡುವಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ ಮತ್ತು ನೆಮ್ಮದಿ. ಆರೋಗ್ಯದಿಂದ ಇರಬೇಕು ಅನ್ನೋದಾದರೆ ನಮ್ಮ ಆಹಾರ, ನಮ್ಮ ನಡವಳಿಕೆ, ನಮ್ಮ ನೀರಿನ ವ್ಯವಸ್ಥೆ, ನಮ್ಮ ಪರಿಸರ, ಗಾಳಿ ಎಲ್ಲವೂ ಕೂಡ ಬಹಳ ಮುಖ್ಯನೇ. ಏನಾದರೂ ನಾವು ಕೊಂಡ್ಕೊಳ್ಬೋದು, ದುಡ್ಡು ಕೊಟ್ಟರೆ ಎಲ್ಲದೂ ಸಿಗುತ್ತೆ, ಆರೋಗ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲಿಂದಲೂ ಒಂದು ಮಾತೇನಿದೆ ಅಂದರೆ, ಆರೋಗ್ಯವೇ ಭಾಗ್ಯ. ಅಧಿಕಾರ, ಹಣ ಭಾಗ್ಯ ಅಂದಿಲ್ಲ. ಐಶ್ವರ್ಯ, ಅಂತಸ್ತು, ಆಸ್ತಿ ಭಾಗ್ಯ ಅಲ್ಲ, ಆರೋಗ್ಯವೇ ಭಾಗ್ಯ. ಆರು ಯೋಗ್ಯವಾಗಿರ್ತಕ್ಕಂಥವು. ಆರು ಯೋಗ್ಯವಾಗಿರ್ತಕ್ಕಂಥವು ಯಾವುವು ಅಂದರೆ ಜ್ಞಾನೇಂದ್ರಿಯಗಳು. ಮನುಷ್ಯನಿಗೆ.